ವಿದ್ಯಾಭ್ಯಾಸ ಇಲ್ಲ ಅಂದರೆ ಹಣೆ ಬರ, ನಾನು ಹಣೆ ಬರ ವಿಚಾರಕ್ಕೆ ಬರ್ತಾ ಇದ್ದೆ. ಹಣೆ ಬರ ಯಾರ್ದು ಏನು ಬಂದಿದೆ ಏನಾಗ್ತದಂತ ಯಾರೂ ತಿಳ್ಕೊಂಡಿರಲಿಲ್ಲ. ನಾನು ರಾಜಕೀಯ ಹಿನ್ನೆಲೆ ಏನೇನೂ ಇಲ್ಲ, ಯಾರು ನನ್ನ ತಂದೆ ಇಲ್ಲ, ಏನು ನಮ್ಮ ಚಿಕ್ಕಪ್ಪ ಇಲ್ಲ, ದೊಡ್ಡಪ್ಪ ಇಲ್ಲ, ಯಾರ್ಯಾರು ಇಲ್ಲ. ಇವತ್ತು ನಾನು ರಾಜಕೀಯದಲ್ಲಿ ಮುಂದೆ ಬೆಳೆದಿದ್ದೀನಿ ತಾನೆ. ನಾ 5 ಬಾರಿ MLA ಆಗಿದ್ದೀನಿ, 3 ಬಾರಿ ಮಂತ್ರಿ ಆಗಿದ್ದೀನಿ. ಮನೆ ಉದಾಹರಣೆ ಒಂದು ಕೊಡ್ತೀನಿ, ಸಣ್ಣ ಮಕ್ಳಿಗೊಂದು ಉದಾಹರಣೆ. ಭಾಳ ಮಕ್ಳದಲ್ಲಿ ಏನು ತಲೆಯಲ್ಲಿ ಇರ್ತಾರೆ, ನಾವು ಓದ್ ಏನು ಮಾಡಬೇಕು, ನಾವು ಏನು ಆಗ್ತೀವಿ, ನಮಗೆ ನಾವು ಬಡವ್ರ ಮಕ್ಕಳು, ನಾವು ಏನೂ ಆಗಲ್ಲ ಅಂತ. ಒಂದು ಮನುಷ್ಯ ಹುಟ್ಟಬೇಕಾದ್ರೆ ದೇವರು ಏನು ಮಾಡ್ತಾನೆ, ಅಲ್ಲ ಹಣೆ ಬರ ಬದ್ ಕಳಿಸಿತಾನೆ. ನೀನು ನಿಂತಾದೆ, ನೀನು ಹಿಂಗೆ, ನೀನು ಹಿಂಗೆ ಆಗಬೇಕು, ನೀನು ಇಂಥ ದಿನ ಸೌ ಅಂತ ದೇವ್ರ ಹಣೆ ಬರ ಬರ್ದಿರ್ತಾನೆ. ಉದಾಹರಣೆ, ಸಣ್ಣ ಉದಾಹರಣೆ, ಮಾನ್ಯ ಪ್ರಧಾನಮಂತ್ರಿಗಳು ನನ್ನ ರಾಜಕಾರಣಿಗೆ ಒಬ್ಬ ರಾಜಕೀಯ ಗುರು ಅಂತ ಇರ್ತಾರೆ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೋದು, ಒಬ್ಬ ರಾಜಕಾರಣಿಗೆ ರಾಜಕೀಯ ಗುರು ಅಂತ ಇರ್ತಾರೆ. ನನ್ನ ರಾಜಕೀಯ ಗುರು ನನ್ನ ಸನ್ಮಾನ್ಯ ದೇವೇಗೌಡರೇ. ರಾಜಕಾರಣಿಗೆ ಒಬ್ಬ ರಾಜಕೀಯ ಗುರು ಇರ್ತಾರೆ. ನನ್ನ ರಾಜಕೀಯ, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು ಹೇಳ್ತೀನಿ, ಗುರು ನಾವು ಮರೆಯಂಗಿಲ್ಲ. ದೇವೇಗೌಡರು ಅವ್ರು ಹೇಳ್ತಾ ಇದ್ರು, ನಾನು ಭಾಳ ಕಷ್ಟದಿಂದ ಬಂದಿದ್ದೀನಿ, ನಮ್ಮ ತಂದೆಯವರು ರೈತರು ಅವ್ರು ಭಾಳ ತೊಂದರೆದಲ್ಲಿದ್ದರು, ಭಾಳ ಕಷ್ಟದಲ್ಲಿದ್ದರು, ವರ್ಷಕ್ಕೆ ಒಂದೇ ಜೊತೆ ಬಟ್ಟೆ ಕೊಡ್ತಾ ಇದ್ದಿದ್ದು, ಆಮೇಲೆ ಒಳ್ಳೆ ಊಟ ನಾವು ತಿಂತಾ ಇರಲಿಲ್ಲ, ಯಾವುದನ್ನ ಬೀಗರು ಊಟಕ್ಕೆ ನಾವು ಕಾಯ್ಕೊಂಡಿರ್ತಾ ಇದ್ದೀವಿ. ಬೀಗರು ಊಟ, ನಾನ್ ವೆಜ್ ಊಟ ಯಾವಾಗ ಬೀಗರು ಊಟ ಕರೀತಾರಪ್ಪ ನಾನ್ ವೆಜ್ ಊಟ ತಿನ್ನಕಂತ ನಾವು ಕಾಯ್ಕೊಂಡಿರ್ತಾ ಇದ್ವಿ. ಅಷ್ಟು ಕಷ್ಟದಿಂದ ನಾವು ಬದುಕಿ ಮಟ್ಟಿಗೆ ನಾನು ರೀಚ್ ಆಗಿದ್ದೀನಿ ಅಂತ. ಪ್ರಧಾನಮಂತ್ರಿ ಆಗ್ಲಿಲ್ವೇ ದೇವೇಗೌಡರು? ಪ್ರಧಾನಮಂತ್ರಿ ಆಗ್ಲಿಲ್ವೇ? ಬಡವ್ರ ಮಕ್ಕಳು ಅವರು ಪ್ರಧಾನಮಂತ್ರಿ ಆದರು. ಇದೇ ನಮ್ಮ ದೇಶದ ಇವತ್ತು ಪ್ರಧಾನಮಂತ್ರಿ ಇದ್ದಾರೆ ನರೇಂದ್ರ ಮೋದಿ ಅವರು. ಎಲ್ಲಿದ್ದೋದು? ರೈಲ್ವೆ ಸ್ಟೇಷನಲ್ಲಿ ಚಾಯ್ ತಾನೇ ಮಾಡ್ಕೊಂಡಿದ್ದಿದ್ದು. ಇವತ್ತೇನಾಗಿದ್ದಾರೆ? ದೇಶದ ಪ್ರಧಾನಮಂತ್ರಿ ಆಗಿಲ್ವಾ? ಅಂದರೆ ಯಾರು ಏನು ಬೇಕಾದರೆ ಆಗ್ಬೋದು. ಆ ಕಾರಣಕ್ಕೆ ನನ್ನ ವಿದ್ಯಾರ್ಥಿ ಮಕ್ಕಳಲ್ಲಿ ದಯಮಾಡಿ ಮನವಿ ಮಾಡ್ಕೊಳ್ಳೋದು, ನೀವು ಓದೋದ್ ಕಡೆ ನೀವು ಗಮನ ಕೊಡಬೇಕಂತ ನಿಮ್ಮನ್ನು ಮನವಿ ಮಾಡಿ ನನ್ನ ವಿಶ್ವಾಸ ಇದೆ. ಹಾಗಾಗಿ ನಮ್ಮ ಸರ್ಕಾರ ಬಂದಾದಮೇಲೆ ನಾವು ಜಾಸ್ತಿ ಆದ್ಯತೆ ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇದ್ದೀವಿ. ಏನಕ್ಕೆ ವಿದ್ಯಾಭ್ಯಾಸ ಇಲ್ಲ ಅಂದರೆ ಯಾರು ಏನು ಮಾಡೋಕ್ಕೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅದೊಂಥರ ದೊಡ್ಡ ಹತ್ಯಾರ ಇದ್ದಂಗೆ ನಮಗೆ ವಿದ್ಯಾಭ್ಯಾಸ ಇದ್ದರೆ ಅದು ದೊಡ್ಡ ಹತ್ಯಾರ. ವಿದ್ಯಾರ್ಥಿ ಮಕ್ಕಳಲ್ಲೂ ನಾನು ಮನವಿ ಮಾಡ್ತೀನಿ, ದಯಮಾಡಿ ಓದೋದ್ ಕಡೆ ಗಮನ ಕೊಟ್ಟು ಓದೋದ್ ಕಡೆ ಗಮನ ಕೊಡಬೇಕಂತ. ಸ್ಪೆಷಲಿ ಟೀಚರ್ಸ್ ಇದ್ದಾರೆ, ಟೀಚರ್ಸ್ ನಿಮ್ಮ ಕೈಯಲ್ಲಿ ಭವಿಷ್ಯ ಇರೋದು. ಮಕ್ಕಳ ಭವಿಷ್ಯ ಯಾರ ಕೈ ಇದೆ? ತಂದೆ ತಾಯಿ ನಂಬಿಟ್ಟು ಪಾಪ ನಿಮ್ಮ ತಗೋ ಕಳಿಸ್ತಾರೆ. ಈ ವಿದ್ಯಾರ್ಥಿ ಮಕ್ಕಳು ನಿಮ್ಮ ಪಾಲಿಗೆ ಬಂದಿದ್ದಾರೆ ಅವ್ರು. ಇವತ್ತು ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಕೈಯಲ್ಲಿ ಇರ್ತಾರೆ ಟೀಚರ್. ಉದಾಹರಣೆ ನಾನು ಹೇಳ್ತೀನಿ, ನಾನು ಬೆಂಗಳೂರಲ್ಲಿ ಹೋಲಿ ಸೆಂಟ್ ಸ್ಕೂಲ್ ಅಂತ ಇತ್ತು, ಹೋಲಿ ಸೆಂಟ್ ಕಾನ್ವೆಂಟ್ ಸ್ಕೂಲ್ ಅಂತ ಇತ್ತು, ಗೌಸಿಯಾ ಟೀಚರ್ ಅಂತ ಇತ್ತು. ಆ ಗೌಸಿಯಾ ಟೀಚರ್ ತಾಯಿ ಹೆಂಗೆ ಪ್ರೀತಿಯಿಂದ ನಮ್ ನೋಡ್ತಾರೆ, ಅದೇ ಥರ ಆ ಟೀಚರ್ ನಮ್ಮನ್ನ ಪ್ರೀತಿಯಿಂದ ನೋಡಿ ನಮ್ಗೆ ಈ ಮಟ್ಟಿಗೆ ಇವತ್ತು ಬೆಳೆಸಿದ್ದಾರೆ. ಅದೇ ಟೀಚರ್ ಕೈಲಿರ್ತಾರೆ. ನಿಮ್ಮ ಮಕ್ಕಳ ಥರ ನೋಡ್ಕೊಂಡು ಅವರು ವಿದ್ಯಾಭ್ಯಾಸ ಕೊಡೋದು ನಿಮ್ಮ ಕರ್ತವ್ಯ, ನಿಮ್ಮ ಧರ್ಮ. ಇವತ್ತು ನೋಡಿ, ನಾನು ಇಷ್ಟು 5 ಬಾರಿ MLA ಆಗಿ, 3 ಬಾರಿ ಮಂತ್ರಿ ಆಗಿ ನಿಮ್ಮ ಮುಂದೆ ನಿಂತಿದ್ದೆ ಅಂದರೆ ಆ ಟೀಚರ್ಸ್ ನೆನೆಸ್ಕೊಳ್ತೀನಿ ಅಂದರೆ ಈ ಮಕ್ಕಳು ಯಾರನ್ನ ಮಟ್ಟಕ್ಕೆ ರೀಚ್ ಆಗ್ತಾರೆ. ಹಣೆ ಬರ ಬರೆಯೋನು ಅಲ್ಲ ದೇವರು, ನಾವು ಯಾರೂ ಬರೆಯೋಕ್ಕಾಗಲ್ಲ. ಯಾವ ಮಕ್ಕಳು ಏನು ಬೇಕಾದಾಗ್ಬೋದು. ಉದಾಹರಣೆ, ನಾನು ಸಣ್ಣ ಉದಾಹರಣೆ ಕೊಡ್ತೀನಿ. ಆ್ಯಕ್ಚುಲಿ ನಾನು ಬೇರೆ ಕಾರ್ಯಕ್ರಮ ಇದೆ, ಆ್ಯಕ್ಚುಲಿ ಈ ಕಾರ್ಯಕ್ರಮ ಒಳ್ಳೆ ದೊಡ್ಡ ಮಟ್ಟದಲ್ಲಿ ನಿಜಾಮುದ್ದೀನ್ ಅವ್ರು ಮಾಡಿದ್ದಾರೆ. ಈ ಬೇರೆ ಟೈಮಲ್ಲಿ ಕರ್ಕೊಂಡು ಬಂದ ನಮ್ಮ ಇಮಾಮು ಸರಿ ಇಲ್ಲ, ಬರೇ ಯಾರಿಗಾನ ಬರೀ ರೋಲ್ ಕಾಲ್ ಉಸಿಲಿ ಮಾಡೋರ್ನ ಕರ್ಕೊಂಡು ಬರ್ತಾನೆ. ಇಂಥದ್ದೆಲ್ಲ ಯಾರಿಗೂ ಯಾವತ್ತೂ ಕರ್ಕೊಂಡು ಬಂದಿಲ್ಲ. ಇವ್ರು ಒಳ್ಳೆ ಎಜುಕೇಶನ್ ಕೊಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾವ್ರೆ, ಒಂದಿನ ಭೇಟಿ ಮಾಡ್ತಿಲ್ಲ. ನಿಮ್ಮಂಥವ್ರು ಕರ್ಕೊಂಡು ಎನ್ಕರೇಜ್ ಮಾಡ್ಬೇಕು ನಾವು. ನಂಗೆ ಭಾಳ ಸುದ್ದಿ ಖುಷಿ ಆಯಿತು. ಇನ್ನೊಂದು 4 ಎಕರೆ ಜಾಗ ತಗೊಂಡಿದ್ದೀವಿ. ಆ 4 ಎಕರೆ ಜಾಗದಲ್ಲಿ ಇದು ಏನು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಸ್ಕೂಲ್ ಕಟ್ಟಬೇಕಂತಿದ್ದೀವಿ. 4 ಕೋಟಿ ವೆಚ್ಚದಲ್ಲಿ ಕೊಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಹೇಳಿದ್ರಿದ್ದಾವೆ. ನಾನು ಕೇಳಿ ತುಂಬ ಸಂತೋಷ ಇದು. ಇಂಥವನ್ನ ಎನ್ಕರೇಜ್ ಮಾಡಬೇಕು ಈ ಮಾಮವ್ರೆ, ಕರ್ಕೊಂಡು ಬರಬೇಕು, ಎನ್ಕರೇಜ್ ಮಾಡಬೇಕು. ನಮ್ಮ ಸರ್ಕಾರ ಅನ್ನೋದು ಅದಕ್ಕೆ. ಹಾಗಾಗಿ ವಿದ್ಯಾರ್ಥಿ ಮಕ್ಕಳಿಗೆ ನಾನು ಹೇಳಿದ್ರು.